ನಗರ ಪೊಲೀಸ್ ಆಯುಕ್ತರಾದ ಬಿ. ದಯಾನಂದ್ ಅವರು ವಿವಿಧ ಪ್ರಕರಣಗಳ ಕುರಿತು ಮಾಹಿತಿ ನೀಡಿದರು. ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗಿರಿನಗರ ಪೊಲೀಸರು ಇಬ್ಬರು ಶಂಕಿತರನ್ನ ಬಂಧಿಸಿದ್ದು, ಇವರಿಂದ 1 ಕೆಜಿ 141 ಗ್ರಾಂ ಚಿನ್ನಾಭರಣ, 275 ಗ್ರಾಂ ನಕಲಿ ಚಿನ್ನಾಭರಣ ಹಾಗೂ 2 ಕಾರು ಸೇರಿದಂತೆ ಒಟ್ಟು 81.25 ಲಕ್ಷ ಮೌಲ್ಯದ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ, ಪೂಜೆ, ವ್ರತವಂತ ಚಿನ್ನ ಬೆಳ್ಳಿ ಹಣವನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ಕಳ್ಳಕಾರರ ಹಾವಳಿ ಹೆಚ್ಚಾಗಿದ್ದು ಬೆಂಗಳೂರು ನಗರವಾಸಿಗಳು ಎಚ್ಚರಿಕೆಯಿಂದ ಇರುವಂತೆ ಆಯುಕ್ತರು ಸೂಚನೆ ನೀಡಿದರು.
ಹಬ್ಬ ತಮಗೆ ಮುಂದಿನ ದಿವಸಗಳಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಶುಭವನ್ನು ಮಾಡಲಿ, ಆಯಸ್ಸು ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಕೋರಿಕೊಳ್ತೇವೆ. ಜೊತೆಗೆ ಸಾರ್ವಜನಿಕರಲ್ಲಿ ಒಂದು ಮನವಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದರಿಂದ ಎಲ್ಲ ಕುಟುಂಬದವರು, ಅದರಲ್ಲೂ ಮುಖ್ಯವಾಗಿ ಮಹಿಳೆಯರು ಈ ತಮ್ಮಲ್ಲಿರ್ತಕ್ಕಂಥ ಚಿನ್ನಾಭರಣಗಳ ಒಂದು ಪೂಜೆ ಪುನಸ್ಕಾರ ಅವುಗಳನ್ನೆಲ್ಲ ಇವತ್ತು ಮಾಡ್ತಾ ಇರ್ತಾರೆ. ಅದಾದ ನಂತರದಲ್ಲಿ ಅವುಗಳ ಸುರಕ್ಷತೆ ಮತ್ತು ಭದ್ರತೆಯ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗ್ತದೆ. ಯಾಕೆಂದರೆ ಹೊರಗಡೆ ನಾವು ಈಗ ಡಿಸ್ಪ್ಲೇ ಮಾಡಿರೋ ರೀತಿಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕನ್ನ ಕಳುವು, ಮನೆ ಕಳುವು ಪ್ರಕರಣಗಳು ಆಗ್ತಾ ಇರ್ತವೆ. ಕಳ್ಳರು ಸದಾಕಾಲ ಹೊಂಚು ಹಾಕ್ತಾ ಇರ್ತಾರೆ. ಯಾವುದೇ ಒಂದು ಸಣ್ಣ ಒಂದು ಗ್ಯಾಪ್ ಇದ್ದರೂ ಕೂಡ ಅದರ ಒಂದು ಉಪಯೋಗವನ್ನು ಪಡೆದು ಸದಾಕಾಲ ನಿಮ್ಮ ಒಡವೆ ವಸ್ತುಗಳನ್ನು ದೋಚಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಅಂತಕ್ಕಂಥದ್ದನ್ನು ಮರೆಯಬಾರದು. ಅದಕ್ಕೆ ಪೂರಕವಾಗಿಯೇ ಇವತ್ತಿನ ದಿವಸ ನೋಡೋದಾದರೆ ಬೆಂಗಳೂರು ನಗರದ ಎರಡು ವಿಭಾಗದವರು, ಮುಖ್ಯವಾಗಿ ದಕ್ಷಿಣ ವಿಭಾಗ ಮತ್ತು ವೈಟ್ಫೀಲ್ಡ್ ವಿಭಾಗದವರು, ಹಾಗೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ನವರು ಕೆಲವೊಂದು ಉತ್ತಮ ಪತ್ತೆ ಕಾರ್ಯಗಳನ್ನು ಮಾಡಿದ್ದಾರೆ. ಪ್ರಮುಖವಾಗಿ ಹೇಳೋದಾದರೆ ದಕ್ಷಿಣ ವಿಭಾಗದಲ್ಲಿ ಗಿರಿನಗರ ಪೊಲೀಸ್ ಠಾಣೆಯವರು ಕನ್ನ ಕಳುವು ಮಾಡ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಬಂಧಿಸಿ ಆತನಿಂದ 81 ಲಕ್ಷ ಬೆಲೆ ಬಾಳ್ತಕ್ಕಂತಹ 1 kg 141 gram ತೂಕದ ಚಿನ್ನಾಭರಣಗಳು ಜೊತೆಗೆ 2 ಕಾರುಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಇದು ಗಿರಿನಗರ ಪೊಲೀಸ್ ಠಾಣೆಯಲ್ಲಿ ಮೇ ತಿಂಗಳಲ್ಲಿ ಆಗಿರ್ತಕ್ಕಂಥ ಒಂದು ರಾತ್ರಿ ಕನ್ನ ಕಳುವು ಪ್ರಕರಣ. ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಹೋಗಿರ್ತಕ್ಕಂಥ ಒಂದು ಕುಟುಂಬದವರು ವಾಪಸ್ ಬರೋದರಲ್ಲಿ ಅವರ ಮನೆಯಿಂದ ಸುಮಾರು 10 ಗ್ರಾಂ ಚಿನ್ನದ ಚೈನು ಮತ್ತು ಇತರ ಚಿನ್ನಾಭರಣಗಳು ಮತ್ತು 2 ಕೆಜಿ ತೂಕದ ಬೆಳ್ಳಿ ವಸ್ತುಗಳನ್ನು ಯಾರೋ ಕಳ್ಳರು ಮನೆಯನ್ನು ಮುರಿದು ತೆಗೆದುಕೊಂಡು ಹೋಗಿರ್ತಾರೆ. ತನಿಖೆಯನ್ನು ಬಹಳ ಕೂಲಂಕುಷವಾಗಿ ಮಾಡಿರ್ತಕ್ಕಂಥ ಪೊಲೀಸರು ಜುಲೈ ತಿಂಗಳ ಕೊನೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ಇದರಲ್ಲಿ ಬಂಧಿಸಿ, ಅದಾದ ನಂತರದಲ್ಲಿ ಆತನ ಕೂಲಂಕುಷ ವಿಚಾರಣೆ ಜೊತೆಗೆ ಆತನ ಸ್ನೇಹಿತನ ಕೂಲಂಕುಷ ವಿಚಾರಣೆ, ಹಾಗೆಯೇ ಇದರಲ್ಲಿ ಅವರು ಡಿಸ್ಪೋಸ್ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇವರೆಲ್ಲರುಗಳನ್ನು ಪರಿಶೀಲನೆ ಮಾಡಿ ಈ ಪ್ರಕರಣದಲ್ಲಿ ಈಗ ಹೇಳಿದ ಹಾಗೆ ಒಟ್ಟು 101 ಕೆಜಿ 141 ಗ್ರಾಮದ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇವರ ವಿಚಾರಣೆಯಿಂದ ಇದೇ ಆರೋಪಿಗಳು ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ಮತ್ತು ಜಯನಗರ ಪೊಲೀಸ್ ಠಾಣೆಗಳಲ್ಲಿ ಕೂಡ ಇದೇ ರೀತಿ ಕಳ್ಳತನದ ಪ್ರಕರಣಗಳನ್ನು ಮಾಡಿರ್ತಕ್ಕಂಥದ್ದನ್ನು ಒಪ್ಪಿಕೊಂಡಿರ್ತಾರೆ. ಆರೋಪಿಗಳು ಕುಖ್ಯಾತ ಎಂಒಬಿಗಳಾಗಿದ್ದು, ಪ್ರಮುಖವಾಗಿ ಪ್ರಮುಖ ಆರೋಪಿ ಏನಿದ್ದಾನೆ ಆತನ ಮೇಲೆ ಈ ಹಿಂದೆಯೂ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ. ಈತ 2 ಕೊಲೆ ಪ್ರಕರಣಗಳಲ್ಲಿಯೂ ಕೂಡ ಹಿಂದೆ ಭಾಗಿಯಾಗಿದ್ದ. 2014ರಿಂದ ಈತನ ಮೇಲೆ, ಪ್ರಮುಖ ಆರೋಪಿಯ ಮೇಲೆ ಪ್ರಕರಣಗಳು ದಾಖಲಾಗಿದ್ದಾವೆ. ಹೇಮಂತ್ ಅಲಿಯಾಸ್ ಬಿಡ್ಡಾ ಪ್ರಕರಣ ಮತ್ತು ಪೇಪರ್ ಶಿವು ಪ್ರಕರಣಗಳಲ್ಲಿ ಕೂಡ ಈತ ಆರೋಪಿಯಾಗಿದ್ದ. ಎರಡನೇ ಆರೋಪಿ ರಿಸೀವರ್ ಆಗಿದ್ದು ಈತ ಮೂಲತಃ ತಮಿಳುನಾಡು ಜಿಲ್ಲೆಯವನಾಗಿರ್ತಾನೆ. ಹೀಗಾಗಿ ಇದರಿಂದ ಈ ಎರಡು ಈಗಿನ ಪ್ರಕರಣಗಳು ಪ್ಲಸ್ ಇಲ್ಲಿ ಪ್ರಕರಣಗಳು, ಹಳೆ ಪ್ರಕರಣಗಳು ಕೂಡ ಅವರ ಮೇಲೆ ಸಾಕಷ್ಟು ಆಗಿರ್ತಕ್ಕಂಥದ್ದು ಈಗ ತನಿಖೆಯಲ್ಲಿ ಪತ್ತೆಯಾಗಿದೆ. ಈ ಉತ್ತಮ ಕಾರ್ಯಕ್ಕಾಗಿ ನಮ್ಮ ಗಿರಿನಗರ ಪೊಲೀಸರಿಗೆ 25,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಎರಡನೇದಾಗಿ ಕುಮಾರಸ್ವಾಮಿ ಲೇಔಟ್ನವರು ಕೂಡ ಕನ್ನಕಳು ಮಾಡ್ತಾ ಇದ್ದಂತಹ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಸುಮಾರು ಅರ್ಧ ಕೆಜಿಯಷ್ಟು ಅಂದರೆ 31 ಲಕ್ಷ ಬೆಲೆ ಬಾಳ್ತಕ್ಕಂಥ 470 ಚಿನ್ನಾಭರಣಗಳನ್ನು ಮತ್ತು 3 ಕೆಜಿ ಬೆಳ್ಳಿ ಗಟ್ಟಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಹಗಲು ಕನ್ನಕಳು ಪ್ರಕರಣ. ಕುಮಾರಸ್ವಾಮಿ ಲೇಔಟ್ನಲ್ಲಿ ಫಿರ್ಯಾದಾರರು ಮದುವೆಗೆ ಅಂತ ಹೋಗಿದ್ದಾಗ ಈ ರೀತಿ ಮನೆಯಲ್ಲಿರ್ತಕ್ಕಂಥ ಒಡವೆಗಳನ್ನು ದೋಚಿಕೊಂಡು ಹೋಗಿರ್ತಾರೆ. ಅದಾದ ನಂತರದಲ್ಲಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ನವರು ಬೇರೆ ಬೇರೆ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಒಬ್ಬ ವ್ಯಕ್ತಿಯನ್ನು ಬಂಧಿಸಿ ಆತನ ಕೂಲಂಕುಷ ವಿಚಾರಣೆ ಮೇರೆಗೆ ಈ ಪ್ರಕರಣ.